ಆತ್ಮೀಯ ಮಿತ್ರರೇ ನಮಸ್ಕಾರ. ಇದು ನೀವು ನೋಡಿಬಿಟ್ಟು ನಿಮಗೆ ಖುಷಿ ಆಗ್ಬಿಡ್ಬೋದು, ಎಷ್ಟು ಚೆನ್ನಾಗಿದೆ ಈ ಲೈಟಿಂಗು, ವಾವ್, ಎಲ್ಲೋ ಹೆಂಗಿದೆ, ಹೆಂಗೆ ಡಿಸೈನ್ ಮಾಡಿದ್ದಾರೆ ಅಂತ. ಆದರೆ ಯೋಚನೆ ಮಾಡಿ, ಅದು ಮಾಡಿರೋದು ಮರಕ್ಕೆ ಕಣ್ರಿ. ಆ ಮರ ಎಷ್ಟು ಹಿಂಸೆ ಪಡುತ್ತೆ ಅನ್ನೋದ್ರ ಒಂದ್ಸಲಿ ಅರಿವಾಗಬೇಕು ಅಂದರೆ ಆ ಜಾಗದಲ್ಲಿ ನೀವಿರಿ, ನಿಮ್ಮ ದೇಹಕ್ಕೆ ಇಷ್ಟೆಲ್ಲ ಲೈಟಿಂಗ್ ಹಾಕಿದ್ದಾರೆ ಅಂತ ಒಂದು ಕಲ್ಪನೆ ಮಾಡ್ಕೊಳ್ಳಿ, ಮೈ ಜುಮ್ ಅನಿಸುತ್ತೆ. ಅದು ಕಲ್ಯಾಣ ಮಂಟಪದಲ್ಲಿ, ಕಲ್ಯಾಣ ಅಂದರೆ ಶುಭವಾಗಲಿ ಅಂತ, ಎಲ್ರಿಗೂ ಒಳ್ಳೆಯದಾಗಲಿ, ಹೊಸ ವಧುವರರಿಗೆ ಒಳ್ಳೆಯದಾಗಲಿ, ಅವ್ರ ಜೀವನ ಸುಖವಾಗಿರಲಿ ಅಂತ ಒಂದು ಆಶಿಸುವಂತಹ ಒಂದು ಕಲ್ಯಾಣ ಮಂಟಪದ ಮುಂಭಾಗದಲ್ಲಿ ಜೀವ ಇರೋಂಥ ಮರಗಳಿಗೆ ಈ ಥರ ಲೈಟಿಂಗ್ ಹಾಕಿದ್ರೆ ಅದು ಬದುಕೋದಾದರೂ ಹೆಂಗೆ ಹೇಳಿ? ನಮ್ಗೆ ಹೆಂಗೆ ಸ್ಕಿನ್ ಪ್ರಾಬ್ಲಮ್ ಆಗುತ್ತೋ ಅದೇ ಥರನೇ ಮರಗಳಿಗೂ ಸ್ಕಿನ್ ಪ್ರಾಬ್ಲಮ್ ಆಗಿ ಮರ ಡ್ಯಾಮೇಜ್ ಆಗುತ್ತೆ ಕಣ್ರಿ. ಇದು ತುಂಬ ಅನ್ಯಾಯ. ನಾನು ಇವತ್ತು ಬೆಳಗ್ಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಸಾರಿ ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಹರಿಶ್ಚಂದ್ರಗಢದಲ್ಲಿ ನಾವೆಲ್ಲ ಶಿವರಾತ್ರಿಗೆ ಹೋದಾಗ ಪುಣೆಯಲ್ಲಿ ಇದ್ದಂತಹ ಮರಕ್ಕೆ ಲೈಟಿಂಗ್ಸನ್ನು ತೆಗ್ಸಿದ್ವಿ ಅಂತ. ಆದರೆ ಇವತ್ತು ನಮ್ಮ ಬೆಂಗಳೂರಲ್ಲೇ ಇದೆ ನೋಡಿ, ಈ VN Lokanathan Mudaliar convention AC ಹಾಲ್ನಲ್ಲಿ, ನಮ್ಮ ಓಸನ್ ರಸ್ತೆ. ಇದ್ರ ಬಗ್ಗೆ ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿ ಮಾತಾಡಿದ್ವಿ, ತೆಗಿತೀನಿ ಅಂತ ಹೇಳಿದ್ದಾರೆ, ಆದರೆ ಇನ್ನೂ ಭರವಸೆ ಇಲ್ಲ. ಈ ಥರ ಮಾಡೋದು ತುಂಬ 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 ತಪ್ಪಾಗುತ್ತಿದು.
ಸೀರಿಯಲ್ ಸೆಟ್ ಪರ್ಮನೆಂಟಾ?
ಅದು ಪರ್ಮನೆಂಟ್ ಇಲ್ಲ, ಅದು ಎಡ್ತಿರ.
ಮರದ್ದು ಮರದ ಪರ್ಮನೆಂಟಾ ತೆಗಿಯಲ್ವಾ ಅದು? ಹೇಳು ನಂಬರ್ ಹೇಳು ಯಜಮಾನ.
ನೋಡಿ, ಆ ವ್ಯಕ್ತಿ ಹೇಳ್ತಿದ್ದಾರೆ ಈ ಮರಗಳಿಗೆ ಪರ್ಮನೆಂಟ್ ಆಗಿರುತ್ತೆ, ಅದನ್ನು ನಾವು ತೆಗಿಯಲ್ಲ ಅಂತ. ಇದೆಷ್ಟು ತಪ್ಪು ಗೊತ್ತಾ? ನಮ್ಮ ದೇಹಕ್ಕೆ ಸ್ಕಿನ್ ಹೆಂಗೆ ಪ್ರಾಬ್ಲಮ್ ಆಗುತ್ತೋ ಅದೇ ಥರನೇ ಮರಗಳಿಗೂ ಪ್ರಾಬ್ಲಮ್ ಆಗುತ್ತೆ ಕಣ್ರಿ. ದಿನಕ್ಕೆ 4 ಕೋಟಿಗಿಂತ ಅಧಿಕವಾಗಿ ಕೊಡುವಂಥ ಆಕ್ಸಿಜನ್ ಕೊಡುವಂಥ ಮರವನ್ನು ನಾವು ನಾಶ ಮಾಡ್ಕೊತೀವಿ. ಇದು ನೋಡಿದ್ರೆ ತುಂಬ ಹೊಟ್ಟೆ ಉರಿಯುತ್ತೆ. ಅವ್ರ ಹತ್ರ ಮಾತಾಡಿದ್ವಿ, ಆ ಮಾತಿನ ತುಣುಕುಗಳನ್ನು ಹಾಕ್ತೀನಿ, ಕೇಳಿಸ್ಕೊಳ್ಳಿ ಈಗ.
ಹಲೋ ಅರವಿಂದ್ ಅವರಾ?
ಹಲೋ, ಹೇಳಿ ಸರ್.
ಅಲ್ಲಪ್ಪಿ, ಒಳ್ಳೆ ಲೋಕ ಕಲ್ಯಾಣಕ್ಕೆ ಮದುವೆ ಆಗಲಿ ಚೆನ್ನಾಗಿರ್ಲಿ ಅಂತ ಕಲ್ಯಾಣ ಮಂಟಪ ಮಾಡ್ಸಿದ್ರ, ತುಂಬ ಒಳ್ಳೇದು. ಆದ್ರೆ ಆ ಕಲ್ಯಾಣ ಮಂಟಪದ ಇರೋ ಮರಕ್ಕೆ ಮಾತ್ರ ಯಾಕೆ ಹಿಂಗೆ ನರಕ ತೋರಿಸ್ತಿದ್ರಾ?
ಆಯ್ತು ಸರ್, ಇವಾಗ ನಮ್ಮ ವಿಜಯ್ ಸರ್ ಮಾತಾಡಿದ್ರು.
ಹಾಂ,
ವಿಜಯ್ ಸರ್ ಇವಾಗಲೇ ಮಾತಾಡಿದ್ರು.
ಹಾಂ,
ಅದು ಬೆಳಗ್ಗೆ ಮಾಡ್ತೀನಿ ಸರ್.
ಏ ಒಳ್ಳೇದಲ್ಲಪ್ಪ, ಪ್ಲೀಸ್ ತೆಗೆದ್ಬಿಡಪ್ಪಿ. ನಮ್ಗೆ ಜೀವ ಇದ್ದಂಗೆ ಅದಕ್ಕೂ ಜೀವ. ನೀವು 4 ಜನ ಒಳ್ಳೇದಾಗ್ಲಿ ಅಂತ ಕಲ್ಯಾಣ ಮಂಟಪ ಮಾಡ್ಸಿದ್ರ, ಆದ್ರೆ ದಿನಕ್ಕೆ 4 ಕೋಟಿ ಆಕ್ಸಿಜನ್ ಕೊಡುತ್ತೆ. ಅದು ಮರನೇ ಇಲ್ಲ ಅಂದ್ರೆ ಯಾರು ಬದುಕಲ್ಲ ಅಂತ ಮರಗಳಿಗೆ ನರಕ ತೋರಿಸಿದ್ರ ಒಳ್ಳೇದಲ್ಲಪ್ಪ.
ಆಯ್ತು ಸರ್, ಇರ್ತೀನಿ.
ಅದು ರಿಮೂವ್ ಮಾಡಿ ನೀವು ಬೇರೆ ಎಲ್ಲಾದ್ರೂ ಹಾಕೊಳ್ಳಿ. ಜೀವ ಇರೋದ್ಗಳಿಗೆ ಹಾನಿ ಮಾಡ್ಬೇಡ್ರಪ್ಪ, ನಿಮ್ಗೆ ಉಸಿರು ಕೊಡುತ್ತೆ. ಪ್ಲೀಸ್ ಅರವಿಂದ್.
ಮೇಲೆ ಒಂದು ಆನಿನೂ ಹೊಡೆದಿಲ್ಲ ಸರ್ ಅದ್ಮೇಲೆ.
ಹಾನಿ ಅಲ್ಲ, ಅದೇನ್ ಗೊತ್ತಾ, ಲೈಟಿಂಗ್ ಇದೆಯಲ್ಲ ಅದು ಇಂಜುರಿ ಆಗುತ್ತೆ. ಇವಾಗ ನಮ್ಮ ಸ್ಕಿನ್ಗೆ ಹೆಂಗ್ ಪ್ರಾಬ್ಲಮ್ ಆಗುತ್ತೆ, ಇವಾಗ ಒಂದು ದಾರ ಕಟ್ಕೊಂಡ್ಬಿಟ್ರೆ ನೀವು ಡೈಲಿ ನೀರು ಬೀಳ್ತಾ ಬೀಳ್ತಾ ಹೆಂಗ್ ಮಾರ್ಕ್ ಆಗುತ್ತಲ್ಲ, ಅದೇ ತರನೇ ಮರಗಳಿಗೆ ಅದು ಮಾರ್ಕ್ ಬಿದ್ದು ಬಿದ್ದು ಆ LED ಇದೆಯಲ್ಲ, ನಮ್ಗೆ ಹೆಂಗ್ ಕ್ಯಾನ್ಸರ್ ರೋಗ ಬರುತ್ತೆ, ಚರ್ಮ ರೋಗ ಬರುತ್ತೆ, ಹಂಗೆ ಮರಗಳಿಗೂ ಬರುತ್ತೆ. ತ್ವಚೆ ಎಲ್ಲ ಮೇಲ್ಗಡೆ ತೊಗಟೆ ಎಲ್ಲ ಕಿತ್ಕೊಂಡು ಹೋದ್ರೆ ಮರ ಒಣಗೋಗ್ಬಿಡುತ್ತೆ, ಮತ್ತೆ ಸತ್ತೇ ಹೋಗ್ಬಿಡುತ್ತೆ.
ಎಲ್ಲ ಹಾಕಿ ನಾವೇ ನೋಡೋದು. ಬೆಳಿಗ್ಗೆ ನಮ್ದು ಇದೆ, ಬೆಳಿಗ್ಗೆ ಏನಿದೆ ಅದು ಮಾಡಿಸಿ ಇಟ್ಬಿಡ್ತೀನಿ ಬಿಡಿ.
ಪ್ಲೀಸ್ ಪ್ಲೀಸ್ ಮಾಡಿ ಅರವಿಂದ್ ಅವರೇ, ಪ್ಲೀಸ್.
ಮಾಡ್ತೀನಿ ಬಿಡಿ.
ಓಕೆ.
ಇವರೇನೋ ಹೇಳಿದ್ರು ತೆಗೆಸ್ತೀನಿ ಅಂತ, ಆದರೆ ನಿಜವಾಗ್ಲೂ ಭರವಸೆ ಇಲ್ಲ. ಯಾಕೆಂದರೆ ಈ ಥರ ಸುಮಾರು ಜನ ನಾವು ಪ್ರೀತಿಯಿಂದ ಮಾತಾಡಿ ಗೊತ್ತಿಲ್ಲದೆ ಆಗಿರುತ್ತೆ ಕೆಲವೊಂದು ಸತಿ, ಅದನ್ನು ಅರಿವು ಮಾಡಿಸಿದ್ರೆ ತೆಗಿತಾರೆ ಏನೋ ವಿಶ್ವಾಸದಿಂದ ಮಾತಾಡ್ತೀವಿ. ಅವರು ಅದನ್ನೇ ಅಡ್ವಾಂಟೇಜ್ ತೊಗೊಂಡು ತೆಗೆದಿರ ತುಂಬ ದುರಹಂಕಾರವಾಗಿ ಬಿದ್ದು ನಮಗೆ ತುಂಬ ರಫ್ ಆ್ಯಂಡ್ ಟಫಾಗಿ ಕೆಟ್ಟ ಕೆಟ್ಟದಾಗೆಲ್ಲ ಬೈದು ಉತ್ತರ ಕೊಡೋಂತಹ ಹಂತಗಳಿಗೆಲ್ಲ ನೀವು ಆಲ್ರೆಡಿ ನೋಡಿದ್ದೀರಾ. ಬಟ್ ಆದರೆ ನೋಡೋಣ, ಈ ವ್ಯಕ್ತಿ ತೆಗೆಸ್ತೀನಿ ಅಂತ ಹೇಳಿದಾರಲ್ಲ ಅಂತ ಹಾಗೆ ಬಿಟ್ಟಿದ್ದೀವಿ. ನಾಳೆ ಇದ್ರ ಬಗ್ಗೆ ಏನಾಯಿತು ಅಂತ ಮತ್ತೊಮ್ಮೆ ನಿಮಗೆ ಅಪ್ಡೇಟ್ ಕೊಡ್ತೀನಿ. ನಿಮಗೆ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಿಮ್ಮ ಅಕ್ಕಪಕ್ಕ ಇದ್ರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸಿ. ಹೈಕೋರ್ಟಿಂದನೇ ಆದೇಶ ಇದೆ, ಯಾವುದೇ ಮರಗಳಿಗೂ ಮಳೆ ಆಗಲಿ ಜಾಹೀರಾತಾಗಲಿ ಏನೂ ಮಾಡೋಂಗಿಲ್ಲ, ಅವಕ್ಕೂ ಬದುಕುವಂಥ ಹಕ್ಕಿದೆ. ಆ ಹಕ್ಕನ್ನು ನಾವು ಅವಕ್ಕೆ ಮರಳಿ ಒದಗಿಸ್ಬೇಕಾಗಿದೆ ನಾವು. ಇಲ್ಲಾಂದರೆ ನಮ್ಮ ಜೀವಿಸುವ ಹಕ್ಕುಗಳನ್ನು ಮರಗಳು ಕಿತ್ಕೊಂಡ್ರೆ ಜಗತ್ತಿನಲ್ಲಿ ಯಾರೂ ಬದುಕೋಕ್ಕಾಗಲ್ಲ. ಇಂಥ ವಿಚಾರಗಳನ್ನು ನೆನ್ಪಿಟ್ಕೊಳ್ಳಿ. ಧನ್ಯವಾದ. ಶ್ರೀ ಚರಣ ಸೇವಕ ಅಖಂಡ ಭಾರತ ವೃಕ್ಷರಕ್ಷಾ ತಂಡದಿಂದ ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.